Yes sir.
ಇದು ಬಾಕ್ಸು ಕೊಡ್ಬೇಕಲ್ವಾ?
ಈ ಥರ ಬಾಕ್ಸ್ ಎಷ್ಟಿದೆ ಗುರುಗಳೇ?
ಎಷ್ಟಿದೆ ಸರ್ ಅದು?
ಈ ಥರದ ಎಷ್ಟಿದೆ
ಈಗ ನೀವು ಎಷ್ಟು ಎತ್ಕೊಂಡ್ರಿ?
ಸರ್?
ನೀವು ಎಷ್ಟು ಎತ್ಕೊಂಡ್ರಿ?
ನಮ್ದು ನಾಲ್ಕು ಸರ್. ಆ ಚಿಕ್ಕದೊಂದು ಕೊಟ್ಟಿದ್ದೀರಾ.
ನಾಲ್ಕ? ಹಾಂ.
ಸೊ ಪೊನ್ನಾಚಿ ಗ್ರಾಮದಲ್ಲಿ ವಿದ್ಯಾಭ್ಯಾಸನ ಮಾಡ್ತಕ್ಕಂಥ ಶಾಲಾ ಮಕ್ಕಳಿಗೆ ನಮ್ಮ ಯೋಗೀಶ್ರವರು, ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರು ಯೋಗೀಶ್ರವರು ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಮಕ್ಕಳಿಗೆ ಬೇಕಾದಂತಹ ಅವರಿಗೆ ಸಾಲ ಪರಿಕರಗಳೊಂದಿಗೆ ಸಿಹಿ ತಿನಿಸುಗಳನ್ನು ಸಹ ತಂದಿರ್ತಾರೆ. ಸೊ ತದನಂತರ ನಾವು ದೊಡ್ಡಾನೆ ಗ್ರಾಮಕ್ಕೆ ಭೇಟಿಯನ್ನು ನೀಡ್ತೀವಿ. ಸೊ ನಮ್ಮ ಯೋಗೀಶ್ರವರು ಈ ಹಿಂದೆ ಸಾಕಷ್ಟು ಬಾರಿ ಏನು ನಮ್ಮ ಮಲೆಮಹದೇಶ್ವರ ಬೆಟ್ಟ ಕುಗ್ರಾಮಗಳಿಗೆ ಭೇಟಿಯನ್ನು ನೀಡಿ ಸೊ ಶಾಲಾ ಮಕ್ಕಳಿಗೆ ಮತ್ತು ಗ್ರಾಮಸ್ಥರಿಗೂ ಗ್ರಾಮಸ್ಥರಿಗೂ ಸಹ ಅವರ ಕೈಲಾದಂತಹ ನೆರವುಗಳನ್ನು ನೀಡ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ನೋಡೋದಾದರೆ ದೊಡ್ಡಾನೆ ಗ್ರಾಮಕ್ಕೆ ನಾಳೆ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಇಡೀ ಗ್ರಾಮಸ್ಥರಿಗೆ ಊಟದ ವ್ಯವಸ್ಥೆಯನ್ನು ಸಹ ಮಾಡಿಸಿರ್ತಾರೆ. ಸೊ ಇಂತಹ ಒಂದು ಪುಣ್ಯದ ಕಾರ್ಯಕ್ಕೆ ಒಂದು ಮೆಚ್ಚುಗೆ ಇರಲಿ ಅಂತ ನನ್ನೆಲ್ಲ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಫಾಲೋವರ್ಸ್ಗೆ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಸೊ ಇದೆಲ್ಲ ಒಂದು ಸ್ಫೂರ್ತಿ ಕಣ್ರಿ, ಇದೆಲ್ಲ ಒಂದು ಸ್ಫೂರ್ತಿ.
ಈ ದಿನ ನಮ್ಮ ಶಾಲೆಯಲ್ಲಿ ಶ್ರೀ ಸಾಲೂರು ಸ್ವಾಮಿ ಕೃಪಾ ಪ್ರೌಢಶಾಲೆ ಪೊನ್ನಾಚಿ, ನಮ್ಮ ಶಾಲೆಗೆ ಪ್ರತಿ ವರ್ಷದಂತೆ ಈ ಪೊನ್ನಾಚಿ ಭಾಗಕ್ಕೆ ಸ್ವತಂತ್ರ ದಿನಾಚರಣೆ, ಇಂಡಿಪೆಂಡೆನ್ಸ್ ಡೇ ಏನಿದೆ, ಈ ದಿನಾಚರಣೆಯಲ್ಲಿ ಈ ಪೊನ್ನಾಚಿ ಭಾಗದ ಎಲ್ಲ ವಿದ್ಯಾರ್ಥಿಗಳಿಗೂ, ಅಂದರೆ ಮರೂರು, ಅಸ್ತೂರು, ಪೊನ್ನಾಚಿ ಆಶ್ರಮ ಶಾಲೆ, ಹಾಗೆ ನಮ್ಮ ಸಾಲೂರು ಕೃಪಾ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಪ್ರತಿ ವರ್ಷ ಸುಮಾರು ಐದು ವರ್ಷಗಳಿಂದಲೂ ಸಿಹಿ ವಿತರಿಸ್ತಿರುವಂತಹ ಯೋಗೇಶ್ ಸರ್ ಅವರು ಶಾಲೆಗೆ ಈ ದಿನ ಬಂದಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಊರಿನ ಗೌಡರಾದಂತಹ ಶಿವಣ್ಣ ಸರ್ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ಮಣಿಗಾರರಾದಂತಹ ಬಸವರಾಜ್ ಸರ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ಯೂಟ್ಯೂಬರ್ ಶ್ರೀಕಂಠಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ನನ್ನ ನೆಚ್ಚಿನ ಶಿಷ್ಯನು ಬಂದಿದ್ದಾನೆ, ಅವನಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ನಮ್ಮ ರಮೇಶ್ ಅಣ್ಣ, ಪಿ ಕೆ ರಮೇಶ್ ಅಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ಶಿಕ್ಷಕ ವೃಂದದವರಿಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಸ್ವಾಗತವನ್ನ ಕೋರ್ತಾ, ಈ ದಿನದ ಉದ್ದೇಶ ಏನು ಅಂತಂದ್ರೆ, ಈ ಭಾಗದ ಅಲ್ಲಿ ಸುಮಾರು ಸಮುದ್ರ ಮಟ್ಟದಿಂದ ಸುಮಾರು ಆರುನೂರು ಅಡಿಗಿಂತ ಎತ್ತರವಾಗಿರುವಂಥ ಈ ಪ್ರದೇಶ ಸದಾ ಚಳಿಯಿಂದ ಮತ್ತು ಮಳೆಯಿಂದ ಕೂಡಿರುತ್ತೆ. ಈ ಭಾಗಕ್ಕೆ ಮಕ್ಕಳಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸದಾ ಕಾಡೋದ್ರಿಂದ ಚಳಿ ಚಳಿ ವಾತಾವರಣ. ಇದಕ್ಕೆ ಯೋಗೀಶ್ ಸರ್ ಅವ್ರ ಹತ್ರ ನಾವು ಕೇಳ್ಕೊಂಡಿದ್ದು ಎಲ್ಲ ಮಕ್ಕಳಿಗೂ ಒಂದು ಸ್ವೆಟರ್ಗಳನ್ನು ಈ ಸರಿ ಕೊಡಿಸಿ ಸರ್ ಅಂತ. ಅವರು ತುಂಬ ಸರಿ ಬಂದಾಗೂ ಸಹ ನಮ್ಮ ಶಾಲೆಗೆ ಡ್ರಮ್ ಸೆಟ್ಗಳನ್ನು, ಸ್ಪೋರ್ಟ್ಸ್ ಮೆಟೀರಿಯಲ್ಸ್ಗಳನ್ನು ಸದಾ ಕೊಡ್ತಾ ಇದ್ರು. ಈ ಸರಿ ಹೊಸದಾಗಿ ಅವರು ಥಿಂಕ್ ಮಾಡಿ ನಮ್ಮ ಮಕ್ಕಳಿಗೆಲ್ಲ ಒಂದೊಂದು ಜೊತೆ ಸ್ವೆಟರ್ಗಳನ್ನು ಕೊಡೋದಕ್ಕೆ ಸಹಕಾರವನ್ನು ನೀಡಿದ್ದಾರೆ. ಅವ್ರಿಗೆ ನಮ್ಮ ಶಾಲೆ ಪರವಾಗಿ, ನಮ್ಮ ಆಡಳಿತ ಪರವಾಗಿ, ಎಲ್ಲರ ಪರವಾಗಿ ಸಹ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸ್ತೇವೆ. ಹಾಗೆ ಅವರ ಕುಟುಂಬ ವರ್ಗದವರಿಗೂ ಸಹ ಸದಾ ಮಲೆ ಮಹದೇಶ್ವರ ಅವರ ಆರೋಗ್ಯ, ಆಯುಷ್ಯ ಎಲ್ಲವನ್ನು ಕೊಟ್ಟು ಅವ್ರಿಗೆ ಕಾಪಾಡಲಿ ಅಂತ ನಮ್ಮ ಎಲ್ಲರ ಪರವಾಗಿ ಅವರನ್ನು ಸದಾ ಕೇಳ್ಕೊಳ್ಳೋಣ. ಸದಾ ನಮ್ಮ ಶಾಲೆಗೆ ಬಂದು ನಮ್ಮ ಶ್ರೇಯೋಭಿವೃದ್ಧಿಯನ್ನು ಗಮನಿಸ್ತಾ ಇರುವಂತಹ ಅವರಿಗೆ ನಮ್ಮೆಲ್ಲರ ಪರವಾಗಿ ಒಂದು ಚಿಕ್ಕದಾದಂತಹ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಅವ್ರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡಿಕೊಡ್ಬೇಕು ಅಂತ ಊರಿನ ಮುಖಂಡರನ್ನು ಕೇಳ್ಕೊಳ್ತಾರೆ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯೋಗೇಶ್ ಸರ್ ಅವರೇ, ಮತ್ತು ಬಸವರಾಜು ಅವರೇ, ಮತ್ತು ನಮ್ಮ ಮಿತ್ರರವರೇ, ಶಿಕ್ಷಕ ವೃಂದದವರೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವಾಗ ಪ್ರತಿ ವರ್ಷದ ಥರನೂ ಈ ವರ್ಷವೂ ಸಹ ನಮ್ಮ ಯೋಗೇಶ್ ಸರ್ ಅವರು ಇಡೀ ನಮ್ಮ ಹನೂರು ಕ್ಷೇತ್ರದ ಒಂದು ಹಳ್ಳಿ ಕುಗ್ರಾಮಗಳಲ್ಲಿ ಗುರುತಿಸಿ ಅವರಿಗೆ ಸ್ವತಂತ್ರ ದಿನೋತ್ಸವಕ್ಕೆ ಸ್ವೀಟು ಮತ್ತು ಪುಸ್ತಕ, ಬಟ್ಟೆಗಳು ಇದನ್ನೆಲ್ಲ ವಿತರಣೆ ಮಾಡಿಕೊಂಡು ವರ್ಷ ವರ್ಷ ಆ ಥರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ಥರ ನಮ್ಮ ಗ್ರಾಮದಲ್ಲೂ ಬಂದು ಈಗ ಮಕ್ಕಳಿಗೆಲ್ಲ ಸ್ವೀಟ್ ಕೊಟ್ಟು ಮತ್ತು ಸ್ವೆಟ್ರ್ಗಳನ್ನ ಕೊಟ್ಟು ಎಲ್ಲ ಈ ಥರ ಒಂದು ಕಾರ್ಯ ಇದನ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಅವರಿಗೆ ಮಲೆ ಮಹದೇಶ್ವರ ಚೆನ್ನಾಗಿ ಆಯುಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಮ್ಮ ಗ್ರಾಮದ ಪರವಾಗಿ ಮತ್ತು ನಮ್ಮ ಶಾಲೆ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ.
ಬಂಧುಗಳೇ, ಈಗಾಗಲೇ ತಮಗೆ ತಿಳಿದಿರುವ ಹಾಗೆ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರು ನಮ್ಮ ಯೋಗೀಶ್ ಸರ್ ಅವರು ನಮ್ಮ ಪೊನ್ನಾಚಿ ಗ್ರಾಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಶಾಲಾ ಮಕ್ಕಳಿಗೆ ಸೊ ಏನು ಈ ಭಾಗವಾಗಿ ಯಥೇಚ್ಛವಾಗಿ ಚಳಿ ಇರೋದ್ರಿಂದ ಸೊ ಮಕ್ಕಳಿಗೆ ಅನುಕೂಲಕರವಾದ ನಿಟ್ಟಿನಲ್ಲಿ ಸೊ ಈ ರೀತಿ ಆ ಸ್ವೆಟರ್ಗಳನ್ನು ವಿತರಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸೊ ಮಲೆ ಮಹದೇಶ್ವರ ಬೆಟ್ಟ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಲ್ಲಿ ಒಂದು ಸವಿನಯ ಮನವಿಯನ್ನು ಮಾಡ್ಕೊಳ್ತೀವಿ. ಸೊ ನಮ್ಮ ಯೋಗೀಶ್ ಸರ್ ಅವರು ಈ ಹಿಂದೆ ಸಾಕಷ್ಟು ಬಾರಿ ಏನು ಈ ಒಂದು ಪೊನ್ನಾಚಿ ಮತ್ತು ಇನ್ನಿತರ ದೊಡ್ಡಾನೆ, ಕೊಪ್ಪರೆ, ತೋಕೆರೆ ಈ ಗ್ರಾಮಗಳಿಗೆ ಭೇಟಿಯನ್ನು ನೀಡಿ ಇದೇ ತರಹದ ಪುಣ್ಯದ ಕಾರ್ಯದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರ್ತಾರೆ. ದಯವಿಟ್ಟು ತಾವೂ ಸಹ ತಾವೂ ಸಹ ಇಂತಹ ಕಾರ್ಯಕ್ರಮಗಳನ್ನು ನೀಡುವುದರ ಮೂಲಕ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಕುಗ್ರಾಮಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಸಹಕಾರಿಯಾಗಿ ಅಂತ ಈ ಒಂದು ಮುಖ್ಯ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. Wow, nice, super super super. ನೋಡಿ, ಒಂದು ಉತ್ತಮ ಗುಣಮಟ್ಟದ ಶಾಲಾ ಮಕ್ಕಳಿಗೆ ಅನುಕೂಲಕರವಾದ ನಿಟ್ಟಿನಲ್ಲಿ ನೋಡಿ ಈ ರೀತಿ ಚಳಿಗಾಲಕ್ಕೆ ತುಂಬ ಅನುಕೂಲವಾಗ್ತಕ್ಕಂಥ ಒಂದು ಸ್ವೆಟರ್ಗಳನ್ನು ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ವಿತರಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯವನ್ನು ನಮ್ಮ ಯೋಗೀಶ್ ಸರ್ ಅವರು ಮಾಡಿರ್ತಾರೆ. ತಾವು ಸಹ ಇಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಬರ್ರ ಬುಕ್ಸ್ ಇಸ್ಕೊಳ್ಳಿ, ಬರ್ರ ಬುಕ್ಸ್ ಇಸ್ಕೊಳ್ಳಿ.
ಬನ್ನಿಯಪ್ಪ.
ಹೋಗು ಹೋಗು ಶಶಿ ಹೋಗು. ನಮಸ್ತೆ. ನಮ್ಮ ಶ್ರೀ ಸಾಲೂರು ಸ್ವಾಮಿ ಕೃಪಾ ಪ್ರೌಢಶಾಲೆಗೆ ಒಂದು ಐದು ವರ್ಷದಿಂದ ಸತತ ಸತತವಾಗಿ ಯೋಗಿ ಸರ್ ಅವರು ತಮ್ಮ ಅಮೂಲ್ಯವಾದ ಒಂದು ಸೇವೆನ, ಕೊಡುಗೆನ ನೀಡ್ತಾ ಬಂದಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, ಆಡಳಿತ ಮಂಡಳಿ ಪರವಾಗಿ, ಹಾಗೆ ನಮ್ಮ ನೆಚ್ಚಿನ ಶಿಕ್ಷಕರಿಂದ, ಹಾಗೆ ವಿದ್ಯಾರ್ಥಿ ಎಲ್ಲರ ಪರವಾಗಿ ಒಂದು ಸ್ವಾಗತವನ್ನು ಕೋರ್ತೇನೆ. ಹಾಗೆ ಜೊತೆಗೆ ಅವರು ಈ ಥರ ಇನ್ನೂ ಪುಣ್ಯದ ಕೆಲಸಗಳನ್ನ ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಜೊತೆಗೆ ಅವರ ಒಂದು ಕುಟುಂಬ ವರ್ಗ, ಹಾಗೆ ಅವರ ಸಂಗಡಿಗರು, ಸ್ನೇಹಿತರು ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಮಹದೇಶ್ವರ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಎಲ್ಲರ ಕಡೆಯಿಂದ ತುಂಬ ಪ್ರೀತಿಯಿಂದ ಕೇಳ್ಕೊತೀನಿ.
ಬಂಧುಗಳೇ, ನಮ್ಮ ಯೋಗೀಶ್ ಸರ್ ಅವರು ಸೊ ಈ ಪೊನ್ನಾಚಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಶಾಲೆಗಳಿಗೆ ಎಲ್ಲ ಶಾಲೆಗಳಿಗೆ ಮಕ್ಕಳಿಗೆ ಸಿಹಿ ತಿನಿಸುಗಳು, ಸ್ವೆಟರ್ಗಳು ಮತ್ತು ಅವ್ರು ಬೇಕಾದಂಥ ಸಾಲ ಪರಿಕರಗಳನ್ನು ವಿತರಿಸ್ತಕ್ಕಂಥ ಪುಣ್ಯದ ಕಾರ್ಯವನ್ನು ಮಾಡಿರ್ತಾರೆ. ನಾಳೆ ದೊಡ್ಡಾನೆ ಗ್ರಾಮಕ್ಕೆ ಭೇಟಿಯನ್ನು ನೀಡ್ತೀನಿ. ದೊಡ್ಡಾನೆ ವಿಡಿಯೋನ ದಯವಿಟ್ಟು ನಿರೀಕ್ಷಿಸಿ.
ಫಾರ್ಟಿ ಏಯ್ಟ್ ಇದೆಯಲ್ಲ,
ಫಾರ್ಟಿ ಏಯ್ಟ್
ಓಪನ್ ಮಾಡಕ್ಕೆ ಹಾಂ ಓಪನ್ ಮಾಡ್ಬೋದು. ಎಸ್ ಸರ್.
ಇದು ಬಾಕ್ಸು ಕೊಡಬೇಕಲ್ವಾ
ಎಂಟು ಬೇಕು ಸರ್.
ಈ ಥರ ಬಾಕ್ಸ್ ಎಷ್ಟಿದೆ ಗುರುಗಳೇ?
ಎಷ್ಟಿದೆ ಸರ್ ಅದು?
ಈ ಥರದ್ದು ಎಷ್ಟಿದೆ?
ಈಗ ನೀವು ಎಷ್ಟು ಎತ್ಕೊಂಡ್ರಿ?
ಸರ್?
ನೀವು ಎಷ್ಟು ಎತ್ಕೊಂಡ್ರಿ?
ನಮ್ದು ನಾಲ್ಕು ಸರ್. ಆ ಚಿಕ್ಕದೊಂದು ಕೊಟ್ಟಿದ್ದೀರಾ, ಹ್ಞೂ
ನಾಲ್ಕಾ? ಹಾಂ,
ನಾಲ್ಕು,
ಸಾಕಾಗುತ್ತೆ.
ಐದು ಬಾಕ್ಸ್.
ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹನ್ನೆರಡು, ಇಪ್ಪತ್ತೈದು.
ಇಪ್ಪತ್ತೈದು ಕೆ ಜಿ ಇದೆ ಟೋಟಲ್.
ಹಾಂ, ಟೋಟಲ್ ಇಪ್ಪತ್ತೈದು ಕೆ ಜಿ ಇದೆ.
ಕೆ ಜಿ
ಹ್ಞೂ ಎಲ್ಲರಿಗೂ ಆಗುತ್ತಲ್ವ ಸರ್? ಎಲ್ಲ ಎಲ್ಲ ಶಾಲೆಗೂ ಆಗುತ್ತೆ. ಹಾಂ, ಹೌದಾ?
ಇನ್ನು ಮಿಕ್ಕುತ್ತೆ ಸರ್.